ಸಭಾಧ್ಯಕ್ಷರೇ, ನನ್ನ ಪ್ರಶ್ನೆ ಇಂಧನ ಸಚಿವರಿಗೆ. ಸುಮಾರು ಹಳ್ಳಿಗಳಲ್ಲಿ ವಿದ್ಯುತ್ ಇಲ್ಲದೆ ಹಲವಾರು ರೈತರು ವ್ಯವಸಾಯ ಮಾಡಲಾಗುತ್ತಿಲ್ಲ. ರಾತ್ರಿ ವೇಳೆ ವಿದ್ಯುತ್ ಹಾವು ಕಚ್ಚಿ ಸತ್ತಿರುವ ವಿಷಯವೂ ಇವೆ. ನೀವು ಕಾರ್ಖಾನೆಗಳಿಗೆ ಮತ್ತು ಫ್ಯಾಕ್ಟರಿಗಳಿಗೆ ವಿದ್ಯುತ್ ಮಾತ್ರನಾ? ಇಪ್ಪತ್ನಾಲ್ಕು ಗಂಟೆ ವಿದ್ಯುತ್ ಕೊಟ್ಟರೆ ಬೆಳೆಗಳ ಬೆಳೆಗಳಿಗೆ ಬೆಳೆಗಳಿಗೂ ಕರೆಂಟ್ ಕೊಡಿ. ರೈತರು ನಮ್ಮ ದೇಶದ ಬೆನ್ನೆಲುಬು, ನಿಮಗೆ ಗೊತ್ತಿರಲಿ. ಹಾಗೆಯೇ ವಿದ್ಯಾರ್ಥಿಗಳು ವಿದ್ಯುತ್ ಇಲ್ಲದ ಕಾರಣದಿಂದ ಓದಲಾಗುತ್ತಿಲ್ಲ. ಅವರು ಅತಿ ಹೆಚ್ಚು ಅಂಕವನ್ನು ಪಡೆಯಬೇಕೆಂದು ಅವರು ಇಚ್ಛಿಸಿರುತ್ತಾರೆ. ಇದಕ್ಕೆ ನೀವು ನಿದ್ದೆ ಮಾಡುತ್ತಾ ಕುಳಿತಿದ್ದೀರಾ? ಇದಕ್ಕೆ ಇದಕ್ಕೆ ಇಂಧನ ಸಚಿವರು ಸ್ಪಷ್ಟವಾಗಿ ಉತ್ತರ ಕೊಡಬೇಕು.
ಮಾನ್ಯ ಇಂಧನ ಮಂತ್ರಿಯವರೇ, ಇದಕ್ಕೆ ನಿಮ್ಮ ಉತ್ತರವೇನು?
ಮಾನ್ಯ ಸಭಾಧ್ಯಕ್ಷರೇ ಹಾಗೂ ವಿರೋಧ ಪಕ್ಷದ ನಾಯಕರೇ, ನಾವೇನು ನಿದ್ದೆ ಮಾಡುತ್ತಾ ಕುಂತಿಲ್ಲ. ನಮ್ಮ ರಾಜ್ಯದ ಅಭಿವೃದ್ಧಿಗಾಗಿ ಪ್ರತಿಯೊಂದು ಮನೆಗೂ, ಪ್ರತಿಯೊಂದು ಹಳ್ಳಿಗೂ ಇಪ್ಪತ್ನಾಲ್ಕು ಗಂಟೆ ವಿದ್ಯುತ್ ಸೌಕರ್ಯ ಒದಗಿಸಲು ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತಿದ್ದೇವೆ. ವಿದ್ಯುತ್ ತಯಾರಿಸಲು ಹಲವಾರು ಕ್ರಮಗಳನ್ನು ಕೈಗೊಂಡಿದ್ದೇವೆ. ಜಲ ವಿದ್ಯುತ್ ಉತ್ಪಾದನೆ, ಕಲ್ಲಿದ್ದಲು ವಿದ್ಯುತ್ ಉತ್ಪಾದನೆ ಹಾಗೂ ಸೌರಶಕ್ತಿಯಿಂದ, ಹೀಗೆ ಹಲವಾರು ಮೂಲಗಳಿಂದ ನಾವು ವಿದ್ಯುತ್ ಉತ್ಪಾ ವಿದ್ಯುತ್ ಉತ್ಪಾದಿಸುತ್ತಿದ್ದೇವೆ. ಮತ್ತು ನಮ್ಮ ರಾಜ್ಯದ ಅಭಿವೃದ್ಧಿಗಾಗಿ ದೃಷ್ಟಿಯಿಂದ ನಿರಂತರವಾಗಿ ವಿದ್ಯುತ್ ಸರಬರಾಜು ಮಾಡುವ ಅವಶ್ಯಕತೆ ಇದೆ. ಇದರಿಂದ ವಿದ್ಯುತ್ತಿನ ಸಮಸ್ಯೆ ಸ್ವಲ್ಪ ಪ್ರಮಾಣದಲ್ಲಿ ಕಂಡು ಬರುತ್ತದೆ. ಅದಲ್ಲದೆ ಸ್ವಲ್ಪ ಪ್ರಮಾಣದಲ್ಲಿ ಕಂಡು ಬರುತ್ತದೆ. ಆದರೂ ನಾವು ಎಲ್ಲ ಗ್ರಾಮಗಳಿಗೂ ವಿದ್ಯುತ್ ಒದಗಿಸುತ್ತೇವೆ. ಇದಲ್ಲದೆ ನಮ್ಮ ಕಣ್ಣು ತಪ್ಪಿ ಒಂದೆರಡು ಹಳ್ಳಿಗಳು ಉಳಿದಿರಬಹುದು. ಆ ಹಳ್ಳಿಗಳಿಗೂ ವಿದ್ಯುತ್ ಸರಬರಾಜು ಮಾಡುತ್ತೇವೆ ಎಂದು ಹೇಳುತ್ತೇವೆ ಹೇಳುತ್ತೇವೆ.
ಕಾರ್ಖಾನೆಗಳಿಗೆ ಮಾತ್ರನಾ ವಿದ್ಯುತ್ ಉಪಯೋಗ, ರೈತರಿಗೆ ಇಲ್ಲ? ರೈತರು ಬೆವರು ಸುರಿಸಿ ದುಡಿದರೆ ಮಾತ್ರ ನಮ್ಮೆಲ್ಲರಿಗೂ ಊಟ ಸಿಗುತ್ತದೆ. ಹಾಗಾಗಿ ಹಳ್ಳಿಗಳಲ್ಲಿ ಒಂದೆರಡು ಹಳ್ಳಿ ಅಲ್ಲ, ಸುಮಾರು ಹಳ್ಳಿಗಳಲ್ಲಿ ವಿದ್ಯುತ್ ಇಲ್ಲ. ಅವುಗಳನ್ನು ನೀವು ಮೊದಲು ಪರಿಶೀಲಿಸಿ. ಹೀಗೆ ವಿದ್ಯುತ್ ಇಲ್ಲದೆ ಕಳ್ಳತನ, ದರೋಡೆ, ಕೊಲೆಗಳು ಹೆಚ್ಚಾಗಿವೆ. ಇದಕ್ಕೆ ನಿಮ್ಮ ಕ್ರಮಗಳನ್ನು ಕೈಗೊಳ್ಳಬೇಕು ಎಂದು ಈ ಸಭೆಯಲ್ಲಿ ಹೇಳುತ್ತೇನೆ.
ನಾವು ಸಹ ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಂಡಿದ್ದೇವೆ. ನಾವು ಅಧಿಕಾರಿಗಳಿಗೆ ಮತ್ತು ಗ್ರಾಮ ಪಂಚಾಯತಿಯವರಿಗೆ ಸಾವಿರಾರು ಕೋಟಿಗಳ ಸಾವಿರಾರು ಕೋಟಿಗಳ ಹಣವನ್ನು ಒದಗಿಸುತ್ತಿದ್ದೇವೆ ಮತ್ತು ಅತಿ ಶೀಘ್ರದಲ್ಲಿಯೇ ಎಲ್ಲ ಮನೆಗಳಿಗೂ, ಎಲ್ಲ ಹಳ್ಳಿಗಳಿಗೂ ವಿದ್ಯುತ್ತಿನ ಕ್ರಮಗಳನ್ನು ಕೈಗೊಂಡಿದ್ದೇವೆ.
ಇಂದಿನ ಬೆಳಗಿನ ಅಧಿವೇಶನ ಮುಕ್ತಾಯಗೊಳಿಸಿದ್ದೇವೆ..